ಒಂದು ಶಾಲೆ ಬಗ್ಗೆ ನೋಡಿ, ಇಷ್ಟು ಪಬ್ಲಿಕ್ ಆಗಿ ಬಂದು ಮಾತಾಡ್ತಿದ್ವಿ ಅಂದ್ರೆ ನಮ್ಮ ಊರ ಸರ್ಕಾರಿ ಶಾಲೆ ಉಳಿಸ್ಬೇಕು. ಆ ಶಾಲೆಗೋಸ್ಕರನೇ ನಾವು ನಾವಿವತ್ತು ಮೈಕ್ ಹಿಡ್ಕೊಂಡು ಮಾತಾಡ್ತೀನಿ ಅಂದ್ರೆ ಬೇರೆ ಯಾರೋ ಕಾರಣ ಅಲ್ಲ, ಶಿಕ್ಷಣನೇ ಕಾರಣ. ಆ ಶಿಕ್ಷಣ ಬಗ್ಗೆ ನಾವು ಜಾಗೃತಿ ಮೂಡಿಸ್ಬೇಕು ಅಂದ್ರೆ ನಾವು ಈ ತರ ಬೀದಿ ಬರ್ಲೇಬೇಕಾಗತ್ತೆ. ಇಲ್ಲ ಅಂತಂದ್ರೆ ಮುಂದಿನ ಮಕ್ಕಳಿಗೆ ಶಾಲೆ ಯಾವುದೇ ಕಾರಣಕ್ಕೂ ಉಳಿಯೋದಿಲ್ಲ. ನಾವ್ ಯಾವತ್ತ ಖಾಸಗಿ ಶಾಲೆಗಳಿಗೆ ಮುಖ ಮಾಡ್ತೀವಿ, ಮುಂದೊಂದು ದಿನ ನಾವೆಲ್ಲ ದುಡಿದ ದುಡ್ಡೆಲ್ಲನೂ ಸರ್ಕಾರ ಯಾವುದು ಪ್ರೈವೇಟ್ ಸ್ಕೂಲ್ಗೆ ಕಟ್ಬೇಕಾಗುತ್ತೆ. ಇವತ್ತೊಂದು ಮೂವತ್ ಸಾವಿರ ನಲ್ವತ್ ಸಾವಿರ ಆ, ಉಳ್ಕೊಂಡಿದೆ ಅಂತಂದ್ರೆ ಆ ಒಂದು ಊರಲ್ಲಿ ಸರ್ಕಾರಿ ಶಾಲೆ ಉಳ್ಕೊಂಡಿರೋದಕ್ಕೆ ಮಾತ್ರ ಸಾಧ್ಯ. ಇಲ್ಲ ಅಂತಂದ್ರೆ ಮುಂದೊಂದು ದಿನ ದುರಂತ ಕಾಯುತ್ತೆ. ನಾವು ದುಡಿದೆಲ್ಲನೂ ಪ್ರೈವೇಟ್ ಶಾಲೆಗಳಿಗೆ ದುಡ್ಡನ್ನ ಕಟ್ಬೇಕಾಗುತ್ತೆ. ದಯವಿಟ್ಟು ಇನ್ನಲ್ಲಾದ್ರೂ ನಮ್ಮೂರಲ್ಲಿ ಶಾಲೆಗಳಿಂದ ಇರೋದ್ರಿಂದ ಸದುಪಯೋಗ ಪಡಿಸ್ಕೊಂಡು ನಮ್ಮೂರಲ್ಲೇ ಸರ್ಕಾರಿ ಶಾಲೆಗೆ ನಮ್ಮ ಮಕ್ಕಳನ್ನ ಸೇರಿಸಿ ನಮ್ಮ ಊರನ್ನ ಶಾಲೆಯನ್ನ ಅಭಿವೃದ್ಧಿ ಪಡಿಸೋಣ. ದಯವಿಟ್ಟು ಇನ್ನಲ್ಲಾದ್ರೂ ನಮ್ಮೂರ ಶಾಲೆಗೆ ನೀವೆಲ್ಲರೂ ಮುಖ ಮಾಡಿ ನಿಮ್ಮ ಮಕ್ಕಳುಗಳನ್ನ ನಮ್ಮ ಶಾಲೆಗೆ ಸೇರಿಸೋ ಮುಖಾಂತರ ನಮ್ಮೂರಲ್ಲೇ ಶಾಲೆ ಉಳಿಸುವಂತ ನಾವೆಲ್ಲವನ್ನು ಪ್ರಯತ್ನ ಮಾಡೋಣ. ದಯವಿಟ್ಟು ಎಲ್ಲ ಗ್ರಾಮಸ್ಥರು ಇದಕ್ಕೆ ಮುಂದೊಂದು ದಿನ ದೊಡ್ಡ ಶಾಲೆ ಕಟ್ಟುವಂತ ಒಂದು ಕನಸನ್ನ ಹೊಂದಿದೀವಿ. ಈ ಕನಸಿನ ಅದಕ್ಕೆ ನೀವೆಲ್ಲರೂ ಜೊತೆ ನಿಂತ್ಕೋಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ.